ಮೊದಲು ಒಂದು ಕತೆ ಒಳಗೆ ನಾನು ನಿಮಗೆ ಪಾಂಡವರಿದ್ದವರು ಅರಗಿನ ಮನೆಯಿಂದ ಪಾರಾಗಿ ಮುಂದೆ ಹಿಡಂಬವನಕ್ಕೆ ಬಂದರು ಅಂತ ಹೇಳಿ ನಾ ಹೇಳಿದ್ದೆ. ಹಂಗೆ ಪಾಂಡವರಿದ್ದವರು ಅರಗಿನ ಮನೆಯಿಂದ ಹೆಂಗೆ ಪಾರಾದರು ಅನ್ನುವಂಥ ಕತೆ ಇವತ್ತು ನಾನು ನಿಮ್ಗೆ ಹೇಳ್ತೇನೆ. ನಮಸ್ಕಾರಗಳು. ಕಥೆಗಾರ್ತಿ Saroja Kulkarni ಕತೆಗೆ ಸ್ವಾಗತ. ಕತೆ ಕೇಳ್ರಿ, ಒಂದು ಲೈಕ್ ಕೊಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಕತೆ ಕೇಳಬೇಕಿಲ್ಲೋ ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿರಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ್ರಿ. ಮತ್ತು ಎಂಥ ಕತೆ ಹೇಳಿ ಅಂಥೇಳಿ ಒಂದು ಕಾಮೆಂಟ್ ಮಾಡಿರಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡ್ರಿ. ಹಸ್ತಿನಾವತಿ ಒಳಗೆ ಏನು ಪ್ರಜೆಗಳಿದ್ರಲ್ಲ, ಅವರಲ್ಲೇ ಇವರು ಪಾಂಡವರಿದ್ದಾರು ಇದ್ದವರು ಎಲ್ಲರ ಬಾಯಿ ಒಳಗೂ ಒಳ್ಳೆಯ ಹೆಸರುಗಳನ್ನು ತೊಗೊಂಡಿದ್ರು. ಅವರನ್ನು ಭಾಳ ಎಲ್ಲರೂ ಹೊಗಳ್ತಿದ್ರು. ಎಲ್ಲರೂ ಏ ಧರ್ಮರಾಜನ ಇದ್ದವ ಮುಂದಿನ ಯುವರಾಜ ಆಗಬೇಕು ಮತ್ತು ಅವನ ರಾಜ ಆಗಬೇಕು ಅಂದ್ರೆ ನಮ್ಮ ದೇಶ ಉದ್ಧಾರ ಆಗ್ತದ ಅಂತೆಲ್ಲ ಮಾತಾಡ್ತಿದ್ರು. ಇದನ್ನು ನೋಡಿ, ಇದನ್ನೆಲ್ಲ ಮಾತಾಡೋದನ್ನು ಕೇಳಿ ದುರ್ಯೋಧನಗ ಭಯಂಕರ ಹೊಟ್ಟೆ ಕಿಚ್ಚಾಗ್ತಿತ್ತು. ಎಲ್ಲಿ ಏನು ಬರೀ ಪಾಂಡವ್ರನ್ನ ಹೊಗಳ್ತಾರಲ್ಲ ಅಂಥೇಳಿ. ಅದಕ್ಕೆ ಅದನ್ನು ಒಂದು ಸಲ ಏನು ಮಾಡ್ತಾನಂದ್ರೆ ಇವ ದುಶ್ಯಾಸನ, ದುರ್ಯೋಧನ, ಕರ್ಣ ಮತ್ತು ಅವ ಶಕುನಿ ಇರ್ತಾರಲ್ಲ, ಅವರೆಲ್ಲ ಮಾತಾಡೋತ್ನ್ಯಾಗ ಅಂತಾನೆ. ಅಂದಾಗ ಅವ ಶಕುನಿ ಏನು ಮಾಡ್ತಾನಂತಂದ್ರೆ, ಹಂಗಾರ ಹೆಂಗಾರೆ ಮಾಡಿ ಇವರು ಪಾಂಡವ್ರು ನಾವು ಮುಗಿಸಿದ್ರನ ನಿನಗೆ ಉಳಿಗಾಲದ, ಅಂದ್ರೆ ನೀ ರಾಜ ಆಗ್ಲಿಕ್ಕೆ ಬರ್ತ ಇಲ್ಲ, ಆಗ್ಲಿಕ್ಕೆ ಬರಂಗಿಲ್ಲ ಹಾಗೆಲ್ಲ ಅಂತಾನೆ. ಅಂದ ಕೂಡಲೇ ಆವಾಗ ಶಕುನಿ ಇದ್ದವ ಏನಾರೇ ವಿಚಾರ ಮಾಡಬೇಕಲ್ಲ ಎಲ್ಲರೂ ಅಂಥೇಳಿ ಶಕುನಿ ಏನಂತಾನಂದ್ರೆ, ಅಲ್ಲ ಮತ್ತು ಏನು ಮಾಡ್ಬೇಕಂತಂದ್ರೆ ಇವರು ಪಾಂಡವ್ರನ್ನ ಹೆಂಗರೆ ಮಾಡಿ ಊರಿಂದ ದೂರ ಕಳಿಸ್ಬೇಕು. ದೂರ ಅಂದ್ರೆ ಏನು, ಈಗ ಸ್ವಲ್ಪ ದಿನದಾಗ ವಾರಣಾವತದಾಗ ಒಂದು ಪಶುಪತಿನಾಥ ಉತ್ಸವ ಅದಲ್ಲ, ಅಲ್ಲೇ ಕಳಿಸು. ಅವರಲ್ಲಿ ಹೋಗೋಕ್ಕಿಂತ ಮೊದ್ಲನ ಅಲ್ಲೊಂದು ಅರಗಿನ ಮನೆ ಕಟ್ಸೋಣ ಅವ್ರಿಗೆ ಇರಲಿಕ್ಕೆ. ಆ ಅರಗಿನ ಮನೆ ಒಳಗೆ ಅವ್ರ ಪಾಂಡವರೆಲ್ಲ ಇದ್ದಾಗ ಏನು ಮಾಡೋಣ ಅಂದ್ರೆ, ಒಂದು ಸಲ ರಾತ್ರಿ ಅದಕ್ಕೆ ಉರಿ ಹಚ್ಚಿಸ್ಬಿಡೋಣ, ಅಂದ್ರೆ ಎಲ್ಲರೂ ಸುಟ್ಟು ಭಸ್ಮ ಆಗಿಬಿಡ್ತಾರೆ, ಅವ್ರು ಸತ್ರಂದ್ರೆ ಏನದ ರಾಜ್ಯ ಎಲ್ಲ ನಿನಗೆ ಸಿಗ್ತದ, ಹಂಗೆ ಮಾಡೋಣ ಅಂತ ಹೇಳ್ತಾನೆ. ಆ ವಿಚಾರ ಏನು ಮಾಡಿರ್ತಾನ ಅವ ಶಕುನಿ ಇದ್ದವ, ಅದು ವಿಚಾರ ಇವ ದುರ್ಯೋಧನಿಗೂ ಭಾಳ ಸೇರ್ತದೆ. ಹಂಗೆ ಮಾಡೋಣ, ಹಂಗಾರೆ ನೋಡೋಣ ಅಂತ ಯಾವ ಸಮಯದಾಗ ಹೆಂಗೆ ಮಾಡ್ಲಿಕ್ಕೆ ಬರ್ತದ ಅಂಥೇಳಿ ವಿಚಾರ ಮಾಡ್ಕೊಂಡು ಇಟ್ಕೋತಾರೆ. ಮುಂದೆ ಏನಾಗ್ತದೆ ಅಂತಂದ್ರೆ, ಹಸ್ತಿನಾವತಿ ಒಳಗೆ ಇವ ಧೃತರಾಷ್ಟ್ರ ಇರ್ತಾನಲ್ಲ, ಅವಾಗ ಈ ಎಲ್ಲರೂ ಪಾಂಡವರು ಕೌರವರು ಬರೇ ಜಗಳಾಡ್ತಿರ್ತಾರೆ, ಇವೆಲ್ಲರೂ ಒಬ್ರಿಗೊಬ್ರು ದ್ವೇಷ ಮಾಡ್ತಿರ್ತಾರೆ ಅಂಥೇಳಿ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಅಷ್ಟು ಗೊತ್ತೇ ಇರ್ತದಲ್ಲ. ಅದಕ್ಕೆ ಇದಕ್ಕೆ ಏನಾರೇ ಒಂದು ದಾರಿ ಮಾಡ್ಬೇಕು ನಾವು, ಈ ದ್ವೇಷ ಹೋಗುವಂಗೆ ಮಾಡುವಂಗೆ ಏನಾರೇ ಮಾಡಬೇಕು ಅಂಥೇಳಿ ವಿಚಾರ ಮಾಡೋ ಸಲುವಾಗಿ ಏನು ಮಾಡ್ತಾನಂದ್ರೆ, ದುರ್ಯೋಧನನ್ನ, ದುಶ್ಯಾಸನನ್ನ, ವಿದುರನ್ನ ಮತ್ತು ಭೀಷ್ಮನ್ನ ಮತ್ತು ದುರ್ ದ್ರೋಣಾಚಾರ್ಯ, ಕೃಪಾಚಾರ್ಯ ಇವ್ರನ್ನೆಲ್ಲರನ್ನೂ ಒಂದು ದಿವಸ ಕರೆಸ್ತಾನೆ. ಕರೆಸಿ ಎಲ್ಲರೂ ಕೂಡಿ ವಿಚಾರ ಮಾಡೋಣ ಅಂಥೇಳಿ. ಹಂಗೆ ಮತ್ತು ಹಿಂಗೆ ಹಿಂಗೆ ಮತ್ತು ಏನು ಮಾಡೋದು? ಆವಾಗ ದುರ್ಯೋಧನ ಇದ್ದವ ಏನಂತಾನಂತಂದ್ರೆ, ಅಲ್ಲ ಮತ್ತು ಪಿತಾಮಹ ಭೀಷ್ಮರೇ, ಮತ್ತು ನೀವು ಒಂದು ಕೆಲಸ ಮಾಡಿರಿ, ಏನಂತಂದ್ರೆ ಮತ್ತು ರಾಜ್ಯವನ್ನು ಸುಮ್ಮ ಎರಡು ಭಾಗ ಮಾಡಿಬಿಡ್ರಿ. ಯಾಕಂದ್ರೆ ಈಗ ನಾವು ಪ್ರಬುದ್ಧ ಆಗೇವಿ, ಅವರು ಪ್ರಬುದ್ಧ ಆಗ್ಯಾರ, ಮತ್ತು ನಾವು ಸಮರ್ಥಿದ್ದೇವೆ, ಅವರು ಸಮರ್ಥಿದ್ದಾರೆ, ಮತ್ತು ರಾಜ್ಯವನ್ನು ಇಬ್ಬರು ಆಳುವಷ್ಟು ಶಕ್ತರೂ ಆಗೇವಿ. ಅದಕ್ಕೆ ಎರಡು ಭಾಗ ಮಾಡಿ ಇಬ್ಬರಿಗೂ ರಾಜ್ಯ ಕೊಟ್ಟು ಬಿಡ್ರಿ, ಎಲ್ಲ ಸಮಸ್ಯೆ ಬಗೆಹರಿತದ ಅಂಥೇಳಿ ಹೇಳ್ತಾನೆ. ಆವಾಗ ಇವ ದ್ರೋಣಾಚಾರ್ಯ ಮತ್ತು ಕೃಪಾಚಾರ್ಯ ಮತ್ತು ಇವರೆಲ್ಲರೂ ಹ್ಞೂ ಒಪ್ಕೋತಾರ. ಅದಕ್ಕೆ ವಿದುರಿದ್ದವ ಏನು ಮಾತಾಡಂಗೆ ಇಲ್ಲ. ಆದ್ರೆ ಮತ್ತು ಭೀಷ್ಮಗ ಏನು ಮಾಡೋದು, ಧರ್ಮ ಸಂಕಟ. ಎಲ್ಲರೂ ಒಪ್ಕೊಂಡಾಗ ಮತ್ತು ಧೃತರಾಷ್ಟ್ರನೂ ಒಪ್ಕೋತಾನ ಅಂದಮ್ಯಾಗ ಏನು ಮಾಡ್ಲಿಕ್ಕೆ ಬರಂಗಿಲ್ಲ, ಇರಲಿ ಅಂತ ಒಳ್ಳೇದು ಮನಸ್ಸಿನಿಂದ ಹ್ಞೂ ಅಂತಾನವ ಭೀಷ್ಮ ಇದ್ದವ. ಹ್ಞೂ ಅಂದ ಮ್ಯಾಲೆ ಏನಾಗ್ತದಂದ್ರೆ ಇವ ಧೃತರಾಷ್ಟ್ರ ಇದ್ದವ ಏನು ಮಾಡ್ತಾನಂತಂದ್ರೆ ಅವ ಆನೆ, ಕುದುರೆ, ಸಂಪತ್ತು, ಧಾನ್ಯ ಎಲ್ಲನೂ ಎರಡು ಭಾಗ ಮಾಡ್ತಾನೆ. ಮತ್ತು ಇಂದ್ರಪ್ರಸ್ಥ ಇದ್ದದ್ದು ಪಾಂಡವರಿಗೆ, ಹಸ್ತಿನಾವತಿ ಇದ್ದದ್ದು ಕೌರವರಿಗೆ ಅಂಥೇಳಿ ಭಾಗ ಮಾಡ್ತಾನೆ. ಆಮೇಲೆ ಧರ್ಮರಾಜನ ಕರೆಸಿ ಹೇಳ್ತಾನೆ, ಹಿಂಗಿಂಗಪ್ಪ ನಾವು ಹಿಂಗೆಲ್ಲ ಭಾಗ ಮಾಡೋರಿದ್ದೀವಿ, ಈ ಭಾಗ ನೀನು ನಿಮ್ಮ ನಿಮಗೆ, ಈ ಭಾಗ ಅವರಿಗೆ ಅಂತ. ಧರ್ಮರಾಜ ಹೇಳಿ ಕೇಳಿ ಸರಳ ಮನುಷ್ಯ ಇರ್ತಾನೆ. ಆಯಿತು, ನೀವು ಹಿರಿಯರೆಲ್ಲರೂ ಹೆಂಗೆ ಹೇಳ್ತೀರಿ ಹಂಗೆ ಅಂಥೇಳಿ ಹ್ಞೂ ಅಂತಾನವ. ಹ್ಞೂ ಅಂದು ಹೋಗ್ತಾನೆ. ಆಮೇಲೆ ಇವ ದುರ್ಯೋಧನ ಇದ್ದವ ಏನು ಮಾರನೇ ದಿವಸ ಏನು ಮಾಡ್ತಾನಂದ್ರೆ, ತಮ್ಮ ಅಪ್ಪ ಏನಿರ್ತಾರಲ್ಲ ಧೃತರಾಷ್ಟ್ರ, ಅವನ ಹತ್ರ ಹೋಗ್ತಾನೆ. ಅವನ ಹತ್ರ ಹೋಗಿ ಹೇಳ್ತಾನೆ, ಇಡೀ ನಮ್ಮ ಹಸ್ತಿನಾವತಿ ಒಳಗೆ ಎಲ್ಲರೂ ಪಾಂಡವ್ರನ್ನ ಹೊಗಳಿಕತ್ತಾರ. ಆ ಧರ್ಮರಾಜ ಇದ್ದವನ ಯುವರಾಜ ಆಗಿ ನಾಳೆ ದೇಶದ ರಾಜ ಅವ ಆದ್ರೆ ದೇಶ ಉದ್ಧಾರ ಆಗ್ತದ ಅಂತ ಮಾತಾಡ್ಲಿಕತ್ತಾರ. ನನಗೆ ಎಷ್ಟು ತ್ರಾಸ ಆಗ್ತದ ಅದರಿಂದ, ನನಗೆ ಎಷ್ಟು ಸಂಕಟ ಆಗ್ಲಿಕತ್ತದ. ಅದಕ್ಕೆ ನೋಡಿದ್ರೆ ಹಂಗೆ ನೋಡಿದ್ರೆ ನೀ ರಾಜ ಇದ್ದಿದ್ದಿ, ನಿನ್ನ ಮಗ ನಾನು, ನನಗೆ ನಾ ರಾಜ ಆಗಬೇಕು ಅಂಥದ್ದು ಅವ್ರನ್ನೆಲ್ಲರೂ ದೇಶದಾಗೆಲ್ಲ ಹೊಗಳ್ಕತ್ತಾರ. ಅದಕ್ಕೆ ನೀವೇನು ಮಾಡ್ರಿ ಅಂತಂದ್ರೆ ಏನರೇ ಮಾಡಿ ಆ ಪಾಂಡವ್ರನ್ನ ಇಲ್ಲಿಂದ ದೂರ ಕಳಿಸ್ಬಿಡ್ರಿ. ಸ್ವಲ್ಪ ದಿವಸ ಎಲ್ಲರೇ ದೂರ ಹೋದ್ರಂದ್ರೆ ಈ ರಾಜ್ಯದ ಜನತೆ ಏನಿರ್ತದಲ್ಲ ಎಲ್ಲಾನು ಪ್ರಜಾ, ಅವರೆಲ್ಲರೂ ಅವ್ರನ್ನ ಮರಿತಾರ. ಅವ್ರನ್ನ ಮರೆತ ಮೇಲೆ ನಾವು ಆಮೇಲೆ ರಾಜ್ಯ ಆಳ್ಬೋದು ಅಂತ ಹೇಳ್ತಾನೆ ಅವ. ಅವರಪ್ಪ ಏನಿರ್ತಾರಲ್ಲ ಧೃತರಾಷ್ಟ್ರ, ಅವಂಗೂ ಸಹಿತ ಒಳಗಿಂದೊಳಗನ ತನ್ನ ಮಗನ ರಾಜ ಆಗ್ಬೇಕನ್ನೋ ಇಚ್ಛಾ ಅಂತೂ ಇದ್ದೇ ಇರ್ತದ ಅವಂಗ. ಯಾಕಂದ್ರೆ ಅವನು ದುಷ್ಟ ದುಷ್ಟ ಬುದ್ಧಿಯವ ಇರ್ತಾನೆ. ಆದ್ರೆ ಅದಕ್ಕೆ ಏನು ಮಾಡ್ಲಿಕ್ಕೆ ಬರ್ಲಾರ್ದಕ್ಕೆ ಸುಮ್ಮ ಇರ್ತಿರ್ತಾನಲ್ಲ. ಅದಕ್ಕೆ ಏನು ಮಾಡ್ತಾನಂತಂದ್ರೆ, ಹಂಗಾರ ಅಡ್ಡಿ ಇಲ್ಲ ಮತ್ತು ಎಲ್ಲಿ ದೂರ ಕಳಿಸ್ಬೇಕು ಅವ್ರನ್ನ ನಾನು ಅಂತ ಕೇಳ್ತಾನೆ. ಅಲ್ಲ, ಒಂದು ಕೆಲಸ ಮಾಡ್ರಿ, ಈಗ ವಾರಣಾವತದಾಗ ಸ್ವಲ್ಪ ದಿನದಾಗ ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಅದಲ್ಲ ಪಶುಪತಿ ಉತ್ಸವ, ಅಲ್ಲಿ ಕಳಿಸು, ಅಲ್ಲೇ ಸ್ವಲ್ಪ ದಿವ್ಸ ಇರ್ಲಿಕ್ಕೆ ಹೇಳೋರಿಗೆ. ಅಂದ್ರೆ ಇಲ್ಲಿ ಜನ ಎಲ್ಲ ಇದ್ದಾರ ಅವ್ರನ್ನ ಮರಿತಾರ, ಆಮೇಲೆ ನಾವು ರಾಜ್ಯ ಆಳ್ಬೋದು ಅಂತ ಹೇಳ್ತಾನೆ. ಉಳಿದೆಲ್ಲ ವಿಷಯನ ಅವ ತನ್ನ ಅಪ್ಪಗ ಧೃತರಾಷ್ಟ್ರ ಹೇಳಂಗಿಲ್ಲ. ಅವ ಧೃತರಾಷ್ಟ್ರ ವಿಚಾರ ಮಾಡ್ತಾನೆ, ಹೌದು ನೀವು ಹೇಳೋದ್ರಾಗ ಒಂದು ಅರ್ಥದ ಅಡ್ಡಿ ಇಲ್ಲ, ಹಂಗೆ ಮಾಡೋಣ ಅಂತ ಹೇಳಿ ಏನು ಮಾಡ್ತಾನಂದ್ರೆ ಧರ್ಮರಾಜನ ಕರೆಸ್ತಾನ. ಕರೆಸಿ ಹೇಳ್ತಾನ, ಮತ್ತು ಈಗ ಎಷ್ಟೋ ದಿವ್ಸ ನಂತರ ಹಿಂಗೆ ವಾರಣಾವತದೊಳಗೆ ಮತ್ತು ಪಶುಪತಿ ಉತ್ಸವದ ಲಕ್ಷಾನುಗಟ್ಲೆ ಜನ ಸೇರ್ತಾರೆ, ಒಂದು ಕೆಲಸ ಮಾಡ್ರಿ, ನೀವೆಲ್ಲರೂ ನೀವು ವಾರಣಾವತಕ್ಕೆ ಹೋಗ್ರಿ, ಮತ್ತು ಅಲ್ಲಿ ಪಶುಪತಿನಾಥ ಉತ್ಸವಕ್ಕೆ ಲಕ್ಷಾನುಗಟ್ಲೆ ಮಂದಿ ಸೇರ್ತಾರೆ, ಅಲ್ಲಿ ಇದ್ದ ಸ್ವಲ್ಪ ದಿವಸ ಆರಾಮ್ ತೊಗೊಂಡು ಸಂತೋಷದ ಇದ್ದು ಬರ್ರಿ, ಬೇಕಂದ್ರೆ ನೀವು ಕುಂತಿನೂ ಕರ್ಕೊಂಡು ಹೋಗ್ರಿ ಬೇಕಾರ ಅಂತ ಹೇಳ್ತಾನೆ. ಆಮೇಲೆ ಇವಾಗ ಧರ್ಮರಾಜಾಗ ಸ್ವಲ್ಪ ಸಂಶಯ ಬರ್ತದ, ಬರೇ ವಾರಣಾವತದ ಪಶುಪತಿ ಉತ್ಸವಕ್ಕೆ ಹೋಗಿ ಬಾ ಅಂದ್ರೆ ಅಡ್ಡಿಲ್ಲ, ಅಲ್ಲಿದ್ದ ಸಂತೋಷದ ಇದ್ದು ಬರ್ರಿ ಅಂತಾರಂದ್ರೆ ಅಲ್ಲಿದ್ರೆ ಸಂತೋಷದ ಇರ್ತೀವಿ, ಹಸ್ತಿನಾವತಿ ಒಳಗಿದ್ರೆ ಸಂತೋಷದ ಇರಂಗಿಲ್ಲ, ಹಿಂಗೆ ಯಾಕೆ ಅನ್ಲಿಕತ್ತಾರ ಅಂಥೇಳಿ ಸಂಶಯ ಬರ್ತದೆ. ಆದರೂ ಸಹಿತ ಅವ್ರು ಏನು ಅನ್ಲಾರ್ದ ಅವ ಆಯ್ತು ರೀ ಹೋಗ್ತೀವಿ, ಹೋಗಿದ್ದು ಬರ್ತೀವಿ ಅಂತ ಹೇಳ್ತಾನೆ. ಹ್ಞೂ ಅಂಥೇಳಿ ಬರ್ತಾನೆ. ಆಮೇಲೆ ಇದು ನಿರ್ಣಯ ಆಗಿದ್ದು ಎಂದ ಅನ್ನೋದೆಲ್ಲನೂ ಇವಾಗ ದುರ್ಯೋಧನ ಗೊತ್ತಿರ್ತದಲ್ಲ, ಅದಕ್ಕೆ ಏನು ಮಾಡ್ತಾನಂದ್ರೆ ಲಘೂನನ ಅವ ಒಬ್ಬನ ವಾಸ್ತುಶಿಲ್ಪಿ ಇರ್ತಾನೆ, ಅಂದ್ರೆ ಮೈ ಭವನಗಳನ್ನೆಲ್ಲ ಕಟ್ಟೋ ಅಂಥವ ಒಬ್ಬ ಪುರೋಚನ ಅಂತ ಇರ್ತಾನೆ. ಅವನು ಕರೆಸ್ತಾನ, ಕರೆಸಿ ಹೇಳ್ತಾನ, ನೀನು ಲಘುನ ಸದ್ಯಕ್ಕನ ವಾರಣ ವಾರಣಾವತಕ್ಕೆ ಹೋಗು, ಅಲ್ಲಿ ಒಂದು ಅಗದಿ ಭವ್ಯವಾದ ಸುಂದರವಾದಂಥ ಒಂದು ಭವನ ಕಟ್ಟು. ಆ ಭವನ ಹೆಂಗೆ ಕಟ್ಟಬೇಕಂದ್ರೆ ನೀನು ಅರಗು ಮತ್ತು ಮ್ಯಾಣ ಮತ್ತು ಕಟ್ಟಿಗೆ ತುಂಡುಗಳಿಂದ ಕಟ್ಟಬೇಕು. ಒಂದು ಸಲ ಅದಕ್ಕೇನಾರೇ ಸ್ವಲ್ಪ ಬೆಂಕಿ ಹಚ್ಚರು ಇಡೀ ಭವನ ಉರಿದು ಹೋಗುವಂಗಿರಬೇಕು, ಹಂಗೆ ನೀ ಕಟ್ಟಬೇಕು ಅಂಥೇಳಿ ಅವನ್ನ ಸಮಜಾಯಿಷಿ ಅವಾಗೆಲ್ಲ ಹೇಳಿ, ಆಮೇಲೆ ಅಲ್ಲೆಲ್ಲ ಆದ್ಮ್ಯಾಗ ಪಾಂಡವ್ರು ಬರ್ತಾರಲ್ಲಿ, ಅವ್ರು ಸ್ವಲ್ಪ ದಿವ್ಸ ಇದ್ದ ಉತ್ಸವದು ಆದ್ಮ್ಯಾಲೆ ಒಂದು ದಿವ್ಸ ರಾತ್ರಿ ಅವ್ರು ಮಲ್ಕೊಂಡಾಗ ಆ ಭವನಕ್ಕೆ ಉರಿ ಹಚ್ಚಬೇಕು ನೀನು ಅಂಥೇಳಿ ಅವನು ಒಪ್ಪಿಸಿ ಅವನು ಕಳಿಸ್ತಾನೆ. ಕಳಿಸಿದ ಮ್ಯಾಗ ಇತ್ತ ವಿದುರ್ ಇರ್ತಾನಲ್ರಿ, ಆ ವಿದುರ್ಗ ಸ್ವಲ್ಪ ಇದೆಲ್ಲ ಇವ್ರನ್ನ ಕಳಿಸ್ಲಿಕ್ಕತ್ತದ್ದು ಮಾಡ್ಲಿತ್ತದ್ದು ಸ್ವಲ್ಪ ಸಂಶಯ ಇರ್ತದೆ. ಅದಕ್ಕೆ ಅವ ಏನು ಮಾಡ್ತಾನಂದ್ರೆ ತನ್ನ ಒಬ್ಬ ಆಪ್ತ ಸೇವಕನ್ನ ಅಲ್ಲಿ ವಾರಣಾವತಕ್ಕೆ ಕಳಿಸಿರ್ತಾನೆ. ಅಲ್ಲಿ ಏನು ನಡೆದದ ಎಲ್ಲ ನೀ ನೋಡ್ಕೊಂಡು ಬಾ ಅಂತ ಹೇಳಿ ಕಳ್ಸಿರ್ತಾನೆ. ಅವಾಗ ಅಲ್ಲಿ ನಡೆದಂಥ ವಿಷಯ ಎಲ್ಲ ಗೊತ್ತಿರ್ತದೆ. ಅದಕ್ಕೆ ಅವ ಏನು ಮಾಡ್ತಾನಂತಂದ್ರೆ ಅಲ್ಲಿ ಅದೇನು ಭವನ ಕಟ್ಟತಿರ್ತಾರ, ಆ ಭವನದ ಒಳಗಡೆಯಿಂದನ ಸುರಂಗ ಮಾರ್ಗವಾಗಿ ನದಿ ದಂಡಿ ತನಕ ಹೋಗ್ಲಿಕ್ಕೆ ಬರೋ ಹಂಗೆ ಒಂದು ಆ ಕಡೆಯಿಂದ ಅಂದ್ರೆ ನದಿ ದಂಡಿಂದ ಸುರಂಗವನ್ನು ಇವರೇ ಅಲ್ಲಿ ಕೆಲಸ ಮಾಡೋರ್ಗೆ ಯಾರಿಗೂ ಗೊತ್ತಾಗ್ಲಾರ್ದಂಗೆ ತನ್ನ ಸೇವಕರಿಂದ ಒಂದು ಸುರಂಗ ಮಾರ್ಗವನ್ನು ಮಾಡಿಸಿರ್ತಾನೆ. ಆದ್ರೆ ಅದನ್ನು ಯಾರಿಗೂ ಹೇಳಿರಂಗಿಲ್ಲವ.
ಯಾಕಂದ್ರೆ ಯಾರಿಂದ ಬಾಯಲ್ಲಿ ಯಾರ ಬಾಯಿಗೆ ಯಾರಿಗೆ ಗೊತ್ತಾಗಬಾರ್ದಲ್ಲ, ಅದ್ರ ಸಲುವಾಗಿ ಹೇಳಿರಂಗಿಲ್ಲ. ಮುಂದೆ ಇವರು ಪಾಂಡವರು ಮತ್ತು ಕುಂತಿನೂ ಕರ್ಕೊಂಡು ಹೊಂಟು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಹೋಗೋದು ದಿನ ಬಂದ ಕೂಡಲೇ ಪಾಂಡವರು ಮತ್ತು ಕುಂತಿ ಎಲ್ಲ ಹಿರಿಯರಿಗೆ ಹೇಳಿ ಹೊಂಟ್ತಾರೆ. ಆವಾಗ ವಿದುರಿದ್ದಾವ ಆ ಧರ್ಮರಾಜಾಗ ಏನಂತಾನಂದ್ರೆ, ಮತ್ತು ಹುಷಾರಾಗಿರ್ರಿ ಅಂಥೇಳಿ ಹೇಳಿ ಕಳಿಸ್ತಾನೆ ಅವ್ರಿಗೆ. ವಿದುರ್ ಹುಷಾರಾಗಿರ್ರಿ ಅಂತ ಹೇಳಿದ ಕೂಡಲೇ ಧರ್ಮರಾಜಾಗ ಇನ್ನೂ ಒಂದು ಸಂಶಯ ಬರ್ತದೆ. ಆದರೂ ಸಹಿತ ಅದನ್ನೇ ನಾವು ಇದನ್ನು ಮಾಡ್ಕೊಳ್ಳಾರ್ದ ಹೋಗ್ತಾರೆ ಎಲ್ಲರೂ. ಹೋಗಿ ಅಲ್ಲಿ ವಾರಣಾವತಕ್ಕೆ ಹೋಗ್ತಾರೆ. ವಾರಣಾವತಕ್ಕೆ ಹೋದ ಮೇಲೆ ಅಲ್ಲಿ ಈ ಪುರೋಚನ ನೋಡ್ತಾರೆ. ಪುರೋಚನ ನೋಡಿದ ಕೂಡಲೇ ಅಂತ ಅವ್ರಿಗೆ ಇನ್ನೂ ಸಂಶಯ ಬರ್ತದೆ, ಹಂಗಾರೆ ಏನು ಯಾರಿಗೆ ಗೊತ್ತು ಅಂಥೇಳಿ ಅಂದರು ಅದ್ರ ಮುಂದೆ ಮಖದ ಮೇಲೆ ಒಟ್ಟ ತೋರಿಸ್ಕೊಳ್ಳಾರ್ದ ಅಲ್ಲಿ ಇರ್ಲಿಕ್ಕೆ ಶುರು ಮಾಡ್ತದೆ. ಮುಂದೆ ಸ್ವಲ್ಪ ದಿವ್ಸಕ್ಕೆ ಈ ವಾರಣಾವತದಾಗ ಅದು ಪಶುಪತಿನಾಥ ಉತ್ಸವ ಆಗ್ತದೆ. ಆ ಉತ್ಸವ ದಿವಸ ಎಲ್ಲ ಜನರಿಗೆ ಅಲ್ಲಿ ಬಂದಂಥ ಲಕ್ಷಾನುಗಟ್ಟಲೆ ಜನ ಬಂದಿರ್ತಾರೆ. ಅವರೆಲ್ಲರಿಗೂ ಅನುಕೂಲ ಆಗುವಂಥ ಎಲ್ಲ ಸಹಾಯವನ್ನು ಇವು ಪಾಂಡವರು ಮಾಡ್ತಾರೆ. ಅಲ್ಲಿಯೂ ಸಹಿತ ಎಲ್ಲ ಜನರು ಪಾಂಡವ್ರನ್ನ ಹೊಗಳ್ತಾರೆ, ಇವರೇ ಮುಂದೆ ರಾಜ ಆಗಬೇಕು, ಅಂದ್ರೆ ನನ್ನ ನಮ್ಮ ದೇಶ ಚಲೋ ಆಗ್ತದ, ಮುಂದುವರಿತದ ಅಂಥೇಳಿ ಮಾತಾಡ್ತಿರ್ತಾರೆ. ಹಂಗೆ ಮಾಡ್ಕೊಂಡು ಎಲ್ಲರೊಳಗೆ ಚಲೋ ಅನ್ಸ್ಕೊತಿರ್ತಾರೆ ಅವರು ಪಾಂಡವರು. ಮತ್ತು ಆವತ್ತಿನ ದಿವಸನ ಕುಂತಿ ಇದ್ದಾಕೆ ಏನು ಮಾಡ್ತಾಳೆ ಅಂತಂದ್ರೆ, ಅಲ್ಲಿ ಎಲ್ಲ ಬಂದಂಥ ಜನರಿಗೆ ದಾನಗಳನ್ನ ಮಾಡ್ತಾಳೆ. ವಸ್ತ್ರದಾನ ಮಾಡ್ತಾಳೆ, ಸ್ವರ್ಣದಾನ ಮಾಡ್ತಾಳೆ, ಅನ್ನದಾನ ಮಾಡ್ತಾಳೆ. ಹೀಗಾಗಿ ಅಲ್ಲಿ ಆ ಊರಿಗೆ ಸುತ್ತಮುತ್ತಲಿನ ಹಳ್ಳಿಯಿಂದ ಭಾಳ ಜನ ಬಂದಿರ್ತಾರೆ. ಎಲ್ಲರೂ ದಾನ ಕೊಟ್ಟದ್ದನ್ನು ಇಸ್ಕೊಂಡು ಮಾಡೆಲ್ಲ ಮಾಡಿ ಹೋಗ್ತಾರೆ. ಆದ್ರೆ ಒಬ್ಬ ಬೇಡ್ರ ಹೆಣ್ಮಗಳು ಮತ್ತು ಆಕಿ ಐದು ಮಕ್ಕಳು ಭಾಳ ಕತ್ಲೆಯಾಗಿದ್ದಕ್ಕೆ ಅವ್ರಿಗೆ ಹೊಳ್ಳಿ ಹೋಗ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರಂದ್ರೆ, ಅದೇನು ಭವನ ಇರ್ತದ ಅಲ್ಲೇ ಅದ್ರ ಪಟಾಂಗಣದಾಗನ ಅವ್ರ ಪಾನಮತ್ತರಾಗಿ ಮಲ್ಕೊಂಡ್ಬಿಟ್ಟಿರ್ತಾರೆ. ಅದೆಲ್ಲ ಮುಗಿದ ಮೇಲೆ ಆವತ್ತನ ಭೀಮ್ ಇದ್ದಾವ ಏನು ಮಾಡಿರ್ತಾನಂದ್ರೆ, ಮೊದ್ಲನ ಒಂದು ಎರಡು ದಿವ್ಸ ಮೊದ್ಲು ಅಲ್ಲೆಲ್ಲ ಗ್ವಾಡಿ ಗಿಡಿ ಸಹಿತ ಸ್ವಲ್ಪ ಕೆರೆದು ಗಿರದೆಲ್ಲ ನೋಡಿರ್ತಾನ ಅವ, ಗೊತ್ತಿರ್ತದ ಆಗಿರ್ತದ, ಇದನ್ನು ಅರಗಿನ ಮನೆ ಮಾಡ್ಯಾರ ಇವರು, ನಮ್ಮೆಲ್ಲಾರನ್ನೂ ಕೊಲ್ಲಲಿಕ್ಕೆ ಇವ್ರಷ್ಟರು ಸೇರಿಸಿ ಇದನ್ನು ವಿಚಾರ ಮಾಡ್ಕೊಂಡಾರ ಅಂಥೇಳಿ ಅವಂಗೆ ಗೊತ್ತಾಗಿರ್ತದೆ, ಷಡ್ಯಂತ್ರ ಮಾಡ್ಯಾರ ಅನ್ನೋದು ತಿಳಿದಿರ್ತದೆ ಅವಂಗೆ. ಅದಕ್ಕೆ ಏನು ಮಾಡ್ತಾರಂದ್ರೆ, ಅವತ್ತೇನು ಪಶುಪತಿನಾಥ ಉತ್ಸವ ಆಗ್ತದ, ಉತ್ಸವ ಆದ ದಿವಸ ಒಬ್ಬವ ವಿದುರನ ಒಬ್ಬವ ಆಪ್ತ ಒಬ್ಬವ ಸೇವಕಿದ್ದವ ಬಂದು ಅವ್ರಿಗೆ ಒಂದು ಇಲಿ ಹಿಡೋ ಪಂಜರ ಇರ್ತದಲ್ರಿ, ಅಂಥದ್ದೊಂದು ಪಂಜರ, ಅದ್ರೊಳಗೆ ಆರು ಇಲಿ ಇದ್ದದನ್ನು ತಂದು ಕೊಟ್ಟು ಹಿಂಗೆ ವಿದುರವ್ರು ಕೊಟ್ಟಾರ, ಮತ್ತು ನೀವು ಹುಷಾರಾಗಿರ್ಲಿಕ್ಕೆ ಹೇಳ್ಯಾರ ಅಂಥೇಳಿ ಹೋಗ್ತಾನೆ. ಆವಾಗ ಈ ಎಲ್ಲರಿಗೂ ಗೊತ್ತಾಗ್ತದ, ಹಂಗಾರ ಇದು ಇಲಿಗಳೇನು ಮಾಡ್ತಾವೆ, ಯಾವಾಗಲೂ ಎಲ್ಲಿ ಹೊರಗೆ ದಾರಿ ಹೋಗ್ತದ ಸುರಂಗ ಮಾರ್ಗವಾಗಿ ಅಡ್ಡಾಡ್ತಾವ ಅನ್ನೋದು ಗೊತ್ತಿರ್ತದಲ್ಲ ಎಲ್ಲರಿಗೂ. ಧರ್ಮರಾಜ ಅವರೆಲ್ಲ ಶಾಣ್ಯರಿರ್ತಾರೆ. ಎಲ್ಲರೂ ಕೂತು ಮಾತಾಡಿ ಹಂಗಾರ ಇಲ್ಲಿ ನಮಗೆ ಸುರಂಗ ಮಾರ್ಗದ ವ್ಯವಸ್ಥೆ ಆಗ್ಯದ, ಆ ಬಾಗಲ ಒಂದು ಬಿಟ್ಟು ಬೇರೆ ಕಡೆಯಿಂದ ಹೋಗೋ ವ್ಯವಸ್ಥೆ ಆಗಬೇಕಲ್ಲ, ಹಂಗೆ ಮಾಡಿದ್ದದ ಹಂಗಾರ ಅದನ್ನು ಪತ್ತೆ ಹಚ್ಚಿ ಮಾಡಿ ಹೋಗಬೇಕು ಅಂತ ಅವ್ರು ಪತ್ತೆ ಹಚ್ತಾರೆ. ಅದು ಎಲ್ಲಿ ಸುರಂಗ ಮಾರ್ಗದ ಹೊರಗೆ ಹೋಗೋದೊಂದು ಜಾಗ ಪತ್ತೆ ಹಚ್ಕೊಂಡು ಎಲ್ಲರೂ ಮಲ್ಕೋದನ್ನು ಕಾಯ್ತಿರ್ತಾರೆ. ಎಲ್ಲರೂ ಅವ ಪುರೋಚನ ಇರ್ತಾನೆ, ನಾವು ಇನ್ನೊಂದು ಕಕ್ಷದಾಗ ಮಲ್ಕೊಂಡಿರ್ತಾನೆ. ಪಾಪ ಇಲ್ಲಿ ಹೊರಗಡೆಗಂತೂ ಆ ಒಬ್ಬಾಕಿ ಬ್ಯಾಡ್ರ ಹೆಣ್ಮಗಳು ಮತ್ತು ಐದು ಜನ ಆಕಿ ಮಕ್ಕಳು ಅವರು ದಾ ಕತ್ಲೆಯಾಗಿರ್ತ ಅನ್ನೋದಕ್ಕೆ ಅಲ್ಲೇ ಮಲ್ಕೊಂಡು ಮುಂಜಾನೆ ಎದ್ದು ಹೋಗೋ ಸಲ ಮಲ್ಕೊಂಡಿರ್ತಾರೆ ಅಲ್ಲಿ. ಈ ಪಾಂಡವರು ಸಹಿತ ಪೂರ್ಣ ಕತ್ಲೆ ಆದ್ಮ್ಯಾಗ ಎಲ್ಲರೂ ಮಕ್ಕೊಂಡ್ಮ್ಯಾಲೆ ಅದು ದಾರಿಯಲ್ಲಿ ಇದು ಹುಡುಕಿಟ್ಟಿರ್ತಾರಲ್ಲ, ಆ ಪಾಂಡವ್ರು ಇದ್ದವರು ಆ ಸುರಂಗ ಮಾರ್ಗವಾಗಿ ಏನು ಮಾಡ್ತಾನೆ ಭೀಮ್ ಅಂದ್ರೆ ಅವ್ರ ಐದು ಜನರನ್ನ ಮೊದಲು ಹೊರಗೆ ಕಳಿಸ್ತಾನೆ. ಆಮೇಲೆ ತಾ ಬಂದು ಹೊಳ್ಳಿ ಆ ಭವನಕ್ಕೆ ಬೆಂಕಿ ಹಚ್ಚಿ ತಾನು ಆ ಸುರಂಗ ಮಾರ್ಗವಾಗಿ ಹೊರಗಡೆ ಬಂದು ಐದು ಜನರನ್ನ ಅಂದ್ರೆ ತಾಯಿನ ಭುಜದ ಮೇಲೆ ಮತ್ತು ಇಬ್ಬರ ತ ಅಣ್ಣಂದ್ರನ್ನ ಹೆಗಲ ಮೇಲೆ ಇಬ್ಬರು ತಮ್ಮಂದ್ರನ್ನ ತನ್ನ ತೋಳೊಳಗೆ ಎತ್ಕೊಂಡು ಆ ಅರಣ್ಯ ಮಾರ್ಗವಾಗಿ ಹಿಡಂಬವನವನ್ನು ಹೋಗಿ ಸೇರ್ತಾನೆ. ಹಿಂಗೆ ಇವರು ಪಾಂಡವರಿದ್ದಾರು ಅರಗಿನ ಮನೆಯಿಂದ ಪಾರಾಗ್ತಾರೆ. ಅಲ್ಲಿ ಬೆಂಕಿ ಹಚ್ಚಿ ಬಂದಿರ್ತಾರಲ್ಲ ರೀ, ಆ ಬೆಂಕಿ ಒಳಗೆ ಆ ಪುರೋಚನಿದ್ದವ ಮತ್ತು ಆಕಿ ಪಾಪ ಬ್ಯಾಡ ಹೆಣ್ಮಗಳೊಬ್ಬಾಕಿ, ಆಕಿ ಐದು ಮಕ್ಕಳು ಸುಟ್ಟು ಭಸ್ಮ ಮಾಡಿಬಿಡ್ತಾರೆ. ಊರೋಗಿನ ಮಂದಿ ಅಲ್ಲೆಲ್ಲ ಕೂಡಿದ ಜನನು ಎಲ್ಲರೂ ಪಾಂಡವರ ಸತ್ರು, ಕುಂತಿ ಸತ್ಲು ಅಂತ ತಿಳ್ಕೊತಾರೆ. ಇದನ್ನು ಹಸ್ತಿನಾವತಿ ಒಳಗೆ ಈ ದುರ್ಯೋಧನ ಇವರೆಲ್ಲರಿಗೂ ಕೇಳಿ ಭಯಂಕರ ಖುಷಿ ಆಗ್ತದೆ ಸತ್ರಂತ. ಆದ್ರೆ ವಿದುರಿಗೆ ಗೊತ್ತಿರ್ತದ ಪಾಂಡವರು ಪಾರಾಗಿ ಎಲ್ಲಾದರೂ ಒಂದು ಸುರಕ್ಷಿತ ಜಾಗದೊಳಗೆ ಹೋಗಿ ಸೇರ್ಯಾರ ಅನ್ನೋದು. ಹಿಂಗೆ ಪಾಂಡವರಿದ್ದವರು ಅರಗಿನ ಮನೆಯಿಂದ ಪಾರಾದರು ಅಂಥೇಳಿ ಮಹಾಭಾರತದಾಗ ಹೇಳ್ಯಾರ. ಧನ್ಯವಾದಗಳು. ನಾವು ನೀವು ಮತ್ತೆ ಮುಂದಿನ ಕಥೆ ಒಳಗೆ ಸೇರೋಣಲ್ರಿ.